ಕಟ್ಕೊಂಡವನು ಕೋಪ ಮಾಡ್ಕೊಂಡ್ರು, ಕೋಪದಲ್ಲಿ ನಾಲ್ಕು ಮಾತಾಡಿದ್ರು ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾನೆ. ಅದೇ ಬೇರೆಯವ್ರ ಮೇಲೆ ಪ್ರಾಣ ಇಟ್ಕೊಂಡ್ರೆ ದಿಕ್ಕು ದಸೆ ಇಲ್ದಂಗ್ ಮಾಡಿ ಕೈ ಕೊಟ್ಬಿಟ್ಟು ಹೋಗ್ತಾನೆ. ಬೇರೆಯವ್ರ ಮನೆ ಹೆಣ್ಮಕ್ಳ ಕಣ್ಣಲ್ಲಿ ನೀರ್ ಹಾಕ್ಸ್ಬಿಟ್ಟು ಖುಷಿಯಾಗಿದ್ದೀರಲ್ವಾ? ಅವರು ನಿಮ್ಮನ್ನು ಕ್ಷಮಿಸಿದ್ರು ಕರ್ಮ ಬಿಡಲ್ಲ, ಮರಿಬೇಡಿ. ಪ್ರೀತಿಯಿಂದ ಗಂಡನ್ ಜೊತೆ ಬಾಳ್ತಿರೋ ಹೆಣ್ಮಕ್ಳಿಗಿಂತ ಅವರ ಮಕ್ಕಳ ಮುಖ ನೋಡ್ಕೊಂಡು ಅವರ ಭವಿಷ್ಯಕ್ಕೋಸ್ಕರ ಎಲ್ಲಾನು ಸಹಿಸ್ಕೊಂಡು ಬಾಳ್ತಿರೋ ಹೆಣ್ಣು ಮಕ್ಕಳ ಸಂಖ್ಯೆಯೇ ಜಾಸ್ತಿ ಅಲ್ವಾ? ಕಾಮೆಂಟ್ ಮಾಡಿ, ಶೇರ್ ಮಾಡಿ. 2025 ನಮ್ಮವ್ರನ್ನೆಲ್ಲ ನಂಬಿ ಮೋಸ ಹೋದ್ ವರ್ಷ. 2026ನೇ ಸತ್ರುನು ಯಾರನ್ನೂ ನಂಬಲ್ಲ. ಒಳ್ಳೇದ್ ಮಾಡಿ ಕೆಟ್ಟವಳಾಗಿದ್ದೀನಿ, ಸತ್ಯ ಹೇಳಿ ಕೆಟ್ಟವಳಾಗಿದ್ದೀನಿ, ನನ್ನ ದುಡ್ಡು ನಾನೇ ಕೊಟ್ಟು ಕೆಟ್ಟವಳಾಗಿದ್ದೀನಿ. ಈ ವರ್ಷ ತುಂಬಾ ಪಾಠ ಕಲ್ತಿದ್ದೀನಿ. ಹೊಸ ವರ್ಷದಿಂದ ಯಾರ್ಯಾರನ್ನ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೇ ಇಡ್ತೀನಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ನೀನ್ ಎಕ್ಸಾಮ್ ಬರೆಯೋದೇ ಬಿಟ್ಟು ಯಾಕೆ ಡ್ಯಾನ್ಸ್ ಮಾಡ್ತೀಯಾ?
ನನ್ನ ಟೀಚರ್ ಹೇಳಿದ್ರು, ಮ್ಯಾಥ್ಸ್ನಲ್ಲಿ ಪ್ರತಿ ಸ್ಟೆಪ್ಗೂ ಮಾರ್ಕ್ಸ್ ಇದೆ ಅಂತ.
ಸತ್ಯದ ಮಾತಿಗೆ ಶತ್ರುಗಳು ಜಾಸ್ತಿ, ಸುಳ್ಳಿನ ಮಾತಿಗೆ ಅಭಿಮಾನಿಗಳು ಜಾಸ್ತಿ. ಆದರೆ ಕೊನೆ ಹಂತದಲ್ಲಿ ನಮ್ಮನ್ನ ಕಾಪಾಡುವುದು ಸತ್ಯ ಮಾತ್ರ.
ಆ ದೇವ್ರು ಎಲ್ಲ ಕಡೆ ಇರಕ್ಕಾಗಲ್ಲ ಅಂತಾನೆ ಅಮ್ಮನ್ ಸೃಷ್ಟಿ ಮಾಡಿರೋದು. ಗುರು, ಬೆಂಗಳೂರಿನಲ್ಲಿ ತುಂಬಾ ಚಳಿ ಆಗ್ತಾ ಇದೆ. ನಿಮ್ಮೂರಲ್ಲಿ ಈಗಿನ ಚಳಿ ಹೇಗಿದೆ? ನಿಮ್ಮೂರ್ ಯಾವುದು ಅಂತ ಕಾಮೆಂಟ್ ಮಾಡಿ. ನಮ್ಮ ಅಪ್ಪ ಅಮ್ಮನಿಗೆ ಮರ್ಯಾದೆ ಇಲ್ವೋ? ಒಂದ್ ಸೆಕೆಂಡ್, ನಾನಲ್ಲ, ನನ್ ಚಪ್ಪಲಿನೂ ಬಿಡಲ್ಲ.
ಏನ್ ತಿಂಡಿ ತಿಂದಿದ್ಯಾವಾ?
I ate hamburger, French fries, Coke and corn pizza.
ಇದು ಫೇಸ್ಬುಕ್ ಅಲ್ಲವಾ? ಗರೆ ಹೇಳಿ, ಏನ್ ತಿಂದಿ?
ರೊಟ್ಟಿ ಜೊತೆ ಬದ್ನಿಕಾಯಿ ಪಲ್ಯ ರೀ. ಕಷ್ಟಪಟ್ಟು ದುಡಿ ಗುರು, ಯಾಕಂದ್ರೆ ನಿನ್ ಜೋಬಲ್ಲಿ ಯಾವಾಗ ದುಡ್ಡಿರಲ್ವೋ. ಹೊರ್ಗ್ನವ್ರನ್ ಬಿಡು, ನಮ್ಮೂರ್ಗೆ ನಾವ್ ಇಷ್ಟ ಆಗಲ್ಲ. This is ನಮ್ ಏರಿಯಾ. ವಸ್ತು ಬೇಕಂದ್ರೆ ಹಣದಿಂದ ತಗೋಬೇಕು, ರಿಸ್ಪೆಕ್ಟ್ ಬೇಕಂದ್ರೆ ಹಣ ನಮ್ಮ ಮೈ ಮೇಲೆ ಕಾಣಿಸ್ಬೇಕು.